ನಾಳೆ ಬಂದು ಕೊಡ್ತೀನಿ ಅಂತ ಬಡ್ಡಿ ಐಕ್ಳೆಲ್ಲ ಏನಾರ ನನಗೆ ಬರೀ 2-2 ರೂಪಾಯಿ, 10 ರೂಪಾಯಿ, 5 ರೂಪಾಯಿ ಹಿಂಗೆ ಟಿಪ್ಸ್ ಕೊಟ್ಟಿದ್ರು ನಾನು ಅವತ್ತೇ ಶ್ರೀಮಂತ ಆಗ್ಬಿಡುವೆ. Welcome to my YouTube channel Sakkarenadukempa. 10 lakh views ಬಂದರೆ ಅಲ್ಲಿಗೆ 1M ಅಂತ. ನಂದು ಈಗ ನೋಡಿ, ಈಗ ಇನ್ಸ್ಟಾಗ್ರಾಮ್ 42M, ಒಂದು ಸಲ 70M ತನಕನೂ ಇರುತ್ತೆ. ವೇರಿಯೇಷನ್ ಇರುತ್ತೆ. ಒಂದೊಂದು ಸಲ ಚೆನ್ನಾಗಿ ವ್ಯೂಸ್ ಬರುತ್ತೆ, ಒಂದೊಂದು ಸಲ ಲೋ ಆಗುತ್ತೆ, ಕಾಮನು. ಇದು ಪ್ರೊಫೈಲು, ಫೇಸ್ಬುಕ್ ಪ್ರೊಫೈಲು 11M plus. ಇದು ಫೇಸ್ಬುಕ್ ಪೇಜ್ ವ್ಯೂಸು 27, 13 ಇರುತ್ತೆ ಪ್ಲಸ್ಸು ಎಮ್ಮು. ಅಂದರೆ ಅಲ್ಲಿಗೆ ಒಂದು 7-8 ಕೋಟಿ, 8 ಕೋಟಿ, 10 ಕೋಟಿ ಹಿಂಗೆಲ್ಲ ನೋಡ್ತಾರೆ ಪರ್ ಮಂತು, ಒಂದು ತಿಂಗಳಿಗೆ. ಅದಕ್ಕೋಸ್ಕರ ನಂದೊಂದು ಸಣ್ಣ ಕತೆನ ಹೇಳ್ತಾ ಇದ್ದೀನಿ, ನನ್ನ ಕತೆ ನಿಮ್ಮ ಜೊತೆ ಅಂತ ಅಂದ್ಬಿಟ್ಟು. ಏನಿಲ್ಲ ಅಂದರೆ ಬೆಂಗಳೂರು 2003 ನಮ್ಮದು SSLC fail ಆದಾಗ 10ನೇ ಕ್ಲಾಸು 2001, 2002 ಆ ಸಾಲು ಅಟರ್ ಫ್ಲಾಪ್ ಹೊಗೆ. 10ನೇ ಕ್ಲಾಸ್ ಫೇಲು, ಎಲ್ಲ ಸಬ್ಜೆಕ್ಟು ಹೊಗೆ. ಕನ್ನಡ ಒಂದು ಜಸ್ಟ್ ಪಾಸ್, ಜಸ್ಟ್ ಪಾಸ್ ಆಯಿತು. ಆಗ ಒಂದು 2 ವರ್ಷ ಬರ ಹೊಡಿತು, 2 ವರ್ಷ ಬರ ಹೊಡಿತು, ಮಳೆ ಇಲ್ಲದೆ. ಒಂದು ಬೋರ್ ಮೋಟ್ರು, ಇದು ಓಪನ್ ಮೋಟ್ರು ಮುಡುಗ್ಬಿಟ್ಟು ಒಂದು ಸ್ವಲ್ಪ ಸಾಲ ಆಗೋಯ್ತು. ಆಗೆಲ್ಲ ಹುಡುಗರುಗಳು ಸಿಟಿಗಳಿಗೆ ಹೋಯ್ತಿದ್ರು, ಮೈಸೂರು, ಬೆಂಗಳೂರು ಹಿಂಗೆ ಸಿಟಿಗೆ ಹೊಂಟೋಗರು ಫೇಲಾದ ಹುಡುಗರುಗಳು. ಆಗ ನಮ್ಮೂರು ಹುಡುಗ ಒಬ್ಬ ನನ್ನ ಕರ್ಕೊಂಡು ಹೋದ. ಅವನು ಯಾವುದೋ ಕದ್ರನಹಳ್ಳಿ ಕ್ರಾಸ್, ಕದ್ರನಹಳ್ಳಿ ಕ್ರಾಸು ಫಸ್ಟು ಟೈಮು ಬೆಂಗಳೂರು ಅಂತ ಹೋದದ್ದು. ಹುಷಾರಿಲ್ಲ ಅಂತಂದ್ರೆ ಮಂಡ್ಯ ಕರ್ಕೊಂಡೋಗೋರು, ಕರ್ಕೊಬರೋರು. ಇಷ್ಟೇ ನಾನು ನೋಡಿದ್ದು ಪ್ರಪಂಚ. ಕರ್ಕೊಂಡೋರು ಬೆಂಗಳೂರು, ಕರ್ಕೊಂಡೋಗಿ ಕದ್ರನಹಳ್ಳಿ ಕ್ರಾಸಲ್ಲಿ ಹೋಯ್ತಾವಿ. ಮೂಗುನ್ ಸೊಲೆ ಬೇರೆ ಹೊಡೆದ್ಬಿಡ್ತು. ಅಲ್ಲೆಲ್ಲೋ ನಲ್ಲಿ ನೀರಲ್ಲಿ ತೊಳ್ಕೊಂಡು ಹೋದೋ. ಅವನು ಹೋಟ್ಲಲ್ಲಿದ್ದ, ಅಶೋಕ ಹೋಟ್ಲು ಅಂತ. ಅಶೋಕ ಅಂದರೆ ದೊಡ್ಡ ಅಶೋಕ ಅಲ್ಲ, ಯಾವುದೋ ಸಣ್ಣ ಪುಟ್ಟ ಈ ಸರ್ಕಲಲ್ಲಿ ಇರ್ತಾವಲ್ಲ ಆ ಥರ. ನನ್ನ RK bar and restaurant ಇತ್ತು, ಅಲ್ಲಿಗೆ ಕ್ಲೀನರ್ ಕೆಲಸಕ್ಕೆ ಸೇರಿಸ್ದ. 8 ತಿಂಗಳು ಕ್ಲೀನರ್ ಕೆಲಸ ಮಾಡಿದೆ, 600 ರೂಪಾಯಿ ಸಂಬಳ. ಅಲ್ಲಿ ಮಾಮೂಲಿ ಟಿಪ್ಸು. ಆಗ ಸ್ಮಾಲ್ ಬಂದು 2 ರೂಪಾಯಿ ಇತ್ತು, ಕಿಂಗೋ ಸ್ಮಾಲ ಕಾಣ 2 ರೂಪಾಯಿ ಇತ್ತು. ಕದ್ರನಹಳ್ಳಿ ಕ್ರಾಸು, ನಿಯರ್ ಅವಲಹಳ್ಳಿ ಎಲ್ಲ ಅಲ್ಲಲ್ಲೇ ಇದ್ದು. <clears throat> Tips ಗಿಪ್ಸು ಆದದ್ದು ಅಲ್ಲೇ ಬೀಡ ಅಂಗಡಿಯವ್ರಿಗೆ ಕೊಟ್ಟು ಇರಿಸುವೆ. ಒಂಥರ ಊರ ಕಡೆ ನೆನ್ಸ್ಕೊಂಡ್ರೆ ನಮಗೆ ಆಗ ಏನೋ ಒಂಥರ ಸಿಕ್ಕಾಪಟ್ಟೆ ಬೇಜಾರಾಗೋದು. ಆಗ ಒಂದು 17-18 ವರ್ಷ ಅನ್ಕೋತೀನಿ, ಆಗ ಹುಟ್ಟೋಗಿವಿ 2003ನೇ ಇಸ್ವಿ 5ನೇ ತಿಂಗಳು. ಇರೋ ಒಂದು 2-3 ತಿಂಗಳು ಇದ್ದು ಒಂದ್ಪರವಾಗ ಬನಶಂಕರಿಗೆ ಬಟ್ಟೆ ತಗೊಳಕ್ಕೆ ಹೋಯ್ತಿದ್ದು. ಬಟ್ಟೆ ಎಷ್ಟು ರೂಪಾಯಿ ಅನ್ಕೊಂಡಿದ್ದೀರಾ? 50 ರೂಪಾಯಿ ಒಂದು ಜೊತೆ ಶರ್ಟು ಪ್ಯಾಂಟು. ಏನೋ ಒಂಥರ ಖುಷಿ ನಮಗೆ, ಹೊಸ ಥರ ಹೊಸ ಬೆಂಗಳೂರು. ಲೈಫಲ್ಲಿ ಫಸ್ಟು ಟೈಮು ಸಿನಿಮಾ ಅಂತ ನೋಡಿದ್ದು ನಾನು ಚಂದ್ರ ಚಕೋರಿ. ಚಂದ್ರ ಚಕೋರಿ ಫಸ್ಟ್ ಸಿನಿಮಾ ಬೆಂಗಳೂರಲ್ಲಿ. ನಾನು ಬಂದು ಇಲ್ಲಿ ಊರಲ್ಲಿದ್ದಾಗ ನೋಡಿದ್ದು ಫಸ್ಟು ಸಿನಿಮಾ ಸೂರ್ಯವಂಶ. ಅದಾಯಿತು, Kadrenahalli cross, RK bar and restaurant ಮುಗೀತು. ಎಷ್ಟೋ ಒಂದು 6ರಿಂದ 8 ತಿಂಗಳೇನೋ ಮಾಡಿದೆ. ಅಲ್ಲಿಂದ ಅಲ್ಲಿ ನಮ್ಮ ಫ್ರೆಂಡ್ಗಳು ಯಾರೋ ಅದಕ್ಕೆ ನಮ್ಕಿಂತ ಮೊದಲೇ ಹೋಗಿದ್ರಲ್ಲ ಸೀನಿಯರು, ಬಾಮಗ ಅಲ್ಲಿ ಸೇರಿಸ್ತೀನಿ ಇಲ್ಲಿ ಸೇರಿಸ್ತೀನಿ ಅಂತೀವೆಲ್ಲ ಇರ್ತವೆ ಬೆಂಗಳೂರು ಕಡೆ. ಹೋದ ಎಲ್ಗಾಗ್ತಾ ಪ್ರಣಾಮ್ ಲಾಡ್ಜು. ಪ್ರಣಾಮ್ ಲಾಡ್ಜು ಅದು ಎಲ್ಲಿ ಅಂತಂದರೆ ಈ CM ಯಾರು ಆಗ್ತಾರೋ ಅಲ್ಲಿ ಗಾಲ್ಫ್ ಸ್ಟೇಡಿಯಮ್ಮು, CM ಮನೆಗಳು ಇರ್ತವೆ, CM ಯಾರು ಆಗ್ತಾರೋ ಅಲ್ಲಿರ್ತಾರೆ ಆ ಏರಿಯಾ. <coughs> ಇದು ಮಲ್ಲೇಶ್ವರಂಗೆ ಹೋಗ್ಬೇಕಾದ್ರೆ ಅಲ್ಲಿ ಆಕಾಶ ಅಡಿ ಅಂತ ಐತೆ, ಆಮೇಲೆ ಮಲಸರಿ ಮೇಡಮ್ ಮನೆಯೆಲ್ಲ ಐತೆ. ಅದಾದಮೇಲೆ ಮತ್ತು ಇನ್ನು ಬಿದ್ದೋ ಒಂದೊಂದು ಕಡೆ ಎಲ್ಲ ನಾವು ಬಿದ್ದದ್ದು ಬರೀ ಲಾಡ್ಜ್ಗಳೇ. ಸಪ್ತಗಿರಿ ಲಾಡ್ಜು, ಆಮೇಲೆ ಪ್ರಣಾಮ್ ಲಾಡ್ಜು ಅದಾಯಿತು, ಆಮೇಲೆ ಮಯೂರ ಲಾಡ್ಜು, ಶಾರದಾ ಲಾಡ್ಜು ಮೆಜೆಸ್ಟಿಕಲ್ಲಿ ಐತೆ ನೋಡಿ, ಶಾರದಾ ಲಾಡ್ಜು, ಮಯೂರ ಲಾಡ್ಜು ಅಂತವೆ, ದೊಡ್ಡದಾಗಿ ಬಸ್ ಸ್ಟಾಪ್ಗೆಲ್ಲ ಕಾಣ್ತವೆ, ಅಲ್ಲೆಲ್ಲ ವರ್ಕ್ ಮಾಡಿದ್ದೀವಿ. ಆಮೇಲೆ ಅದು ಬಿಟ್ಟರೆ ಇನ್ನು ಕತ್ರಗುಪ್ಪೆ ಬಾರು, ತಿರ್ಗಾ ಬಾರಿಗೆ ಬಿದ್ದು. ಆಮೇಲೆ ನನಗೇನೋ ಮೊದಲು ಕ್ಲೀನರ್ ಕೆಲಸ ಮಾಡಿದ್ನಲ್ಲ, ಆ ಬಾರ್ಗೆ ಸಪ್ಲೈಯರ್ ಆಗಬೇಕು ಅಂತ ಆಸೆ, ಅಂತ ದೊಡ್ಡ ಆಸೆ. RK ಬಾರು, ಇದು ಕತ್ರಗುಪ್ಪೆ ಬಾರು, ಲಿನೆಟ್ ಬಾರ್ ಅಂತ ಇತ್ತು, ಅಲ್ಲೊಂದಷ್ಟು ದಿನ ಮಾಡ್ದು. ಅದಾದಮೇಲೆ ಇಲ್ಲಿ ಮಾರ್ಕೆಟಿಂದ ಮೈಸೂರು ರೋಡಲ್ಲಿ ಒಂದು ವೈನ್ಸ್ ಬರ್ತದೆ, ಆ ವೈನ್ಸಲ್ಲಿ ಒಂದಷ್ಟು ದಿನ ಮಾಡೀನಿ. ಅಲ್ಲಿ ಒಂದು ಥಿಯೇಟ್ರುಗಳು ಬರ್ತವೆ ಎರಡು. ಅಹಂ ಪ್ರೇಮಾಸ್ಮಿ ನೋಡಿದ್ದು ನಡ್ಕೊಂಡು ಹೋಗಿ, ದೊಡ್ಡ ಥಿಯೇಟ್ರು, ಆ ಥಿಯೇಟ್ರ್ ಹೆಸರು ಅಲ್ಲೇ ಮರ್ತ್ಬಿಟ್ಟಿನಿ. ಅದು ಬಿಟ್ಟರೆ ಒಂದು ಹೋಟ್ಲು, ಹೋಟ್ಲು ಯಾವುದಪ್ಪ ಅಂತಂದರೆ ಲಾಲ್ಬಾಗ್ ಹತ್ರ ಶಾಂತಿ ಸಾಗರ್ ಅಂತ ಹೋಟ್ಲಿತ್ತು. ಆ ಹೋಟ್ಲಲ್ಲಿ ಒಂದಷ್ಟು ದಿನ ಮಾಡಿವಿ. ಊರ್ವಶಿ ಥಿಯೇಟ್ರ್ ಅಂತ, ಊರ್ವಶಿ ಥಿಯೇಟ್ರು ಏನೋ ಐತೆ ಅಲ್ಲಿ, ಅನ್ಯನ್ ಸಿನಿಮಾ ನೋಡಿದ್ದು ಅಲ್ಲಿ. ಅದಾದಮೇಲೆ ಇನ್ನು ಲೈವ್ ಬ್ಯಾಂಡು ಮೆಜೆಸ್ಟಿಕಲ್ಲಿ ಬ್ಲೂ ಹೆವನ್ ಅಂತ ಲೈವ್ ಬ್ಯಾಂಡ್ ಐತೆ. ಒಂದೊಂದು ಫ್ಲೋರ್ಗೆ ಗರ್ಲ್ಸು ಸುಮಾರು ಜನ ಬರ್ತಿದ್ರು. ನಾವು ಅಲ್ಲಿ ಮಾಮೂಲಿ ಏನಾದರೂ ತಂದು ಕೊಡೋದು. ಅವತ್ತೇ ನೋಡಿದ್ದು ಆ ಥರ ಎಲ್ಲ ದುನಿಯಾನ ಯಾವ ಥರ ಎಲ್ಲ ಎಂಜಾಯ್ಮೆಂಟ್ ಮಾಡ್ತಾರೆ ಅಂತ. ದುಡ್ಡು ಹೊಡಿಯೋದು ಭಯಂಕರ ಇರ್ತದೆ. ಎಲ್ಲ ನೋಡ್ದು ಅವೆಲ್ಲ. ಬ್ಲೂ ಹೆವನಲ್ಲಿ ಒಂದು ಸ್ವಲ್ಪ ದಿನ ಇದ್ದೆ. ಆಮೇಲೆ ಮೆಜೆಸ್ಟಿಕ್ಗೆ ಹೋಗೋಕ್ಕೆ ಹುಡುಗರು ಭಯ ಪಡ್ತಿದ್ರು ಆಗ. ಏಕೆಂತಂದರೆ ಅಲ್ಲಿ ರಾಬ್ರಿ, ಕಿತ್ಕೊಬಿಡೋದು ಏನಾರು, ಆಮೇಲೆ ಯಾರಾರ ಬಂದು ಹಂಗೆ ಹಿಂಗೆ ಅಂತ ಕರ್ಕೊಂಡು ಹೋಗ್ಬಿಟ್ಟು ಯಾಮಾರಿಸ್ಬಿಡೋದು, ಇವೆಲ್ಲ ಸಿಕ್ಕಾಪಟ್ಟೆ ನಡೀತಿದ್ದು ಸಿಕ್ಕಾಪಟ್ಟೆ. ಅದಕ್ಕೆ ಏನು ಮಾಡ್ತಿದ್ರು ಅಂತಂದ್ರೆ ಅವರು ಡೈರೆಕ್ಟಾಗಿ ಅವ್ರ ಏರಿಯಾಗೆ ಹೋಗೋ ಥರ ಎಲ್ಲಿ ರೂಟ್ ಇರ್ತವೆ ಅಲ್ಲೇ ಹೊಂಟೋಯ್ತಿದ್ರು. ಮೆಜೆಸ್ಟಿಕ್ಗೆ ಬರ್ತಿರ್ಲಿಲ್ಲ ಎಷ್ಟೋ ಜನ ಹುಡುಗರುಗಳು. ಅದಾದಮೇಲೆ ಇನ್ನು ನೆಕ್ಸ್ಟು ನಾನು ಅಲ್ಲಿ ವರ್ಕ್ ಮಾಡ್ತಿದ್ದಂಥ ಕೆಲಸಗಳು ಇನ್ನೂ ತುಂಬ ಇವೆ, ಕೆಲವೊಂದು ಮರ್ತ್ಬಿಟ್ಟಿದ್ದೀನಿ. ಲಾಲ್ಬಾಗ್ ಹತ್ರ <coughs> ಅದಾಯಿತು. ಇದು ಅದು ಮಾಡಿದ್ರೆ ಪದ್ಮನಾಭ ನಗರ ಕೃಷ್ಣ ಪ್ರಿಯ ಬಾರ್ ಅಂತೇನೋ ಬರುತ್ತೆ, ಅಲ್ಲೂ ಒಂದು ಸ್ವಲ್ಪ ದಿನ ಕೆಲಸ ಮಾಡಿದ್ದೀನಿ. ಅದು ಬಿಟ್ಟರೆ ಇನ್ನು ಕಾಮಾಕ್ಷಿ ಪಾಳ್ಯ, ಕಾಮಾಕ್ಷಿ ಪಾಳ್ಯದಲ್ಲಿ ರೂಮ್ ಮಾಡ್ಕೊಂಡಿದ್ದು ನಮ್ಮ ಫ್ರೆಂಡು ನಾನು. ಅಲ್ಲಿ ಸುಜಯ್ ಇರಿಗೇಷನ್ ಪ್ರೈವೇಟ್ ಲಿಮಿಟೆಡ್ ಅಂತ ಒಂದು ಯಾವುದೋ ಒಂದು ಕೆಲಸಕ್ಕೆ ಅಲ್ಲೂ ಹೋಗ್ತಿದ್ದು. ಒಂದು ಸ್ವಲ್ಪ ದಿನ ಇದ್ದು ಅಲ್ಲೂ ಬಿಟ್ಬಿಟ್ಟು ಅಲ್ಲಿ ಮಹಾರಾಜ ಸಿನಿಮಾ ರಿಲೀಸ್ ಆಗಿತ್ತು ಸುದೀಪ್ ಸರ್ದು. ನೋಡ್ದೋ ನೋಡ್ದೋ, ಓಟಿಗೆ ಹೋಯ್ತೀನಿ ಅನ್ನೋದು, ಓಟಿ ಮಾಡೋಕೆ ಹೋಯ್ತೀನಿ ಅನ್ನೋದು, ಸಿನಿಮಾಕ್ಕೆ ಹೋಗೋದು. ಓಸಿ ನೋಡಿಲ್ಲ ಸಿನಿಮಾವ ನಾವು ಆ ಥಿಯೇಟ್ರಿಗೆ ಹೋಗಿ. ಒಂದು ಕಮ್ಮಿ ಅಂದ್ರೆ ನಾನು ಹೈಯೆಸ್ಟ್ ಆಲ್ಮೋಸ್ಟ್ ಆಲ್ ಜಾಸ್ತಿ ಸಿನಿಮಾ ಏನಾರ ನೋಡಿದ್ದೀನಿ ಒಂದೇ ಸಿನಿಮಾನ ಹೆಚ್ಚು ಸಲ ಅಂತಂದರೆ ಅದು ಮಹಾರಾಜ ಸಿನಿಮಾ ಸುದೀಪ್ ಸರ್ದು. ಹೆವಿ ನೋಡಾಕ್ಬಿಟ್ಟೇನ. ಅದು ಬಿಟ್ಟರೆ ಇನ್ನು ಗುಡ್ದಳ್ಳಿ, ಹೊಸ ಗುಡ್ದಳ್ಳಿ ಬಂದು ಕ್ಲಬ್ಬು, ಇಸ್ಪಿಟ್ ಕ್ಲಬ್ಬು, ಬಾರಲ್ಲೂ ಸುಮ್ಮ ಸಿಕ್ಕಾಪಟ್ಟೆ ಮಾಡಿದ್ವಿ ಕ್ಲಬ್ಬು. ಮತ್ತು ಇನ್ನೊಂದು ಆಸ್ಪತ್ರೆ ಹೇಳ್ಬಿಡ್ತೀನಿ, ಏರಿಯಾ ಹೆಸರು ಹೇಳಲ್ಲ, ಒಂದು ಆಸ್ಪತ್ರೆ. ಆ ಆಸ್ಪತ್ರೆಯಲ್ಲಿ 3 ತಿಂಗಳು 20 ದಿನ ಜೈಲಲ್ಲಿ ಇದ್ದಂಗೆ ಇದ್ದಿದ್ದು. ಸಿಕ್ಕಾಪಟ್ಟೆ ಟಾರ್ಚರ್ ಎಲ್ಲ ಓದೋ ನಮ್ಗೆ ಗೊತ್ತಿಲ್ಲ, ಅವನು ಎಲ್ಲ ಕಸ್ಟಮರ್ ಹತ್ರ ಇಂಗ್ಲೀಷಲ್ಲಿ ಮಾತಾಡೋನು. ನಾವು ನಮಗೂ ಸ್ವಲ್ಪ ಅಲ್ಪ ಸ್ವಲ್ಪ ಅರ್ಥ ಆಯ್ತಿತ್ತು. ಮೊಬೈಲ್ ಇಲ್ಲ ಏನಿಲ್ಲ ಆಗ. ಸರಿ ಹ್ಞೂ ಅನ್ಕೊ ಅಲ್ಲಿ ಯಾರೋ ಫ್ರೆಂಡು ನಮ್ಮ ಬಿಡೇ ಇದ್ದ, ನಮ್ಮ ರಿಲೇಷನ್ನೇ ತಗೊಂಡೋಗಿ ಸೇರಿಸ್ಬಿಟ್ಟಿದ್ದ. ಇನ್ನೇನು ಮಾಡಿ ಅಲ್ಲಿ 3,500 ಸಂಬಳ ಅಂತ ಅಂತಿದ್ರು. ಆಗ 3,500 ಅಂದರೆ ದೊಡ್ಡ ದುಡ್ಡು. ನಾವು ಸ್ಟಾರ್ಟಿಂಗು 600 ರೂಪಾಯಿ ಸಂಬಳಕ್ಕೆ ಸೇರಿದ್ದು. ಸರಿ ಅಂತ ಅಂದ್ಬಿಟ್ಟು ಸೇರ್ಕೊಂಡೆ. ಒಂದು ವಾರಕ್ಕೆ ಅವನೇನೋ ಫಾರಿನ್ಗೆ ಹೋಯ್ತೀನಿ ಅಂತ ಇಂಗ್ಲೀಷಲ್ಲಿ ಮಾತಾಡುವ. ಅದಕ್ಕೆ ಮೊದಲು ಅಲ್ಲೇ ಎರಡು ಸಲ ಬಿದ್ದುಬಿಟ್ಟಿದ್ದು. ಸರಿ ಇವ್ನು ಹೆಂಗೋ ಅಷ್ಟೊಂದು ಬರೋದ್ಕೊಂಡು ಒಂದು 15 ದಿನ, ಇನ್ನೊಂದು 15 ದಿನ ತುಂಬಿಸ್ಬಿಟ್ಟು ಒಂದು ತಿಂಗಳು ಸಂಬಳ ತಗೊಂಡು ಊರಿಗೆ ಹೊರ್ಟೋಗಮ್ಮ ಅಂತ ನಾನು ಸ್ಕೆಚ್ ಹಾಕೊಂಡಿದ್ದೆ. ಬಂದ ಅಲ್ಲಿಂದ ತಿರ್ಗಾ ಮಾಮೂಲಿ ಹೊಡೆಯೋದು ಪಡೆಯೋದು ಇವೆಲ್ಲ ಮಾಡ್ದ. ಈ ದುಡ್ಡಿನ ಕಂತೆ ಎಲ್ಲನ ಇಡ್ಸೋದು, ಹಿಂಗೆ ಫೋಟೋ ತಗೊಳ್ಳೋದು, ಏನಾರ ಕೆಲಸ ಬಿಟ್ಟು ಹೊಂಟೋದ್ರೆ ಹಂಗೆ ಹಿಂಗೆ ಅಂತ ಎದುರಿಸ್ಬಿಟ್ಟು ಎಲ್ಲ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ಫೋಟೋ ತಗೊಂಡು ಮಡಿಕೊಬಿಟ್ಟ ನನ್ನ. ಸರಿ ಅಂತ ಅಂದ್ಬಿಟ್ಟು ಇನ್ನೇನು ಮಾಡೋಕ್ಕಾಯ್ತಿಲ್ಲ, ವಿಧಿ ಇಲ್ಲ. 3 ತಿಂಗಳು 20 ದಿನ ಕೂಡಾಕಂದ. ನನ್ನ ಜಾಕೆ ಇನ್ನೊಬ್ಬ ಯಾರೋ ಹುಡುಗ ಬಂದ. ಆ ಹುಡುಗ ಬಂದಮೇಲೆ ನಾನು ನನ್ನ ತಗೊಂಡೋಗಿ ಅದು ಯಾವುದೋ ಒಂದು ಸಂಬಳನೂ ಕೊಡಲಿಲ್ಲ ಏನಿಲ್ಲ. ಅಕ್ವೇರಿಯಮಿಂದ ಒಂದು ಮೀನು ಸತ್ತೋಗಿತ್ತು ಅಂತ ದುಡ್ಡು ಕಟ್ಸ್ಕೊಂಡ. ಆಮೇಲೆ ಯಾವುದೋ ಒಂದು ಬಾಚಣಿಗೆ ಫಾರಿನ್ನಿಂದ ತಂದಿದೆ, ಯಾವುದೋ ಅದು ಸಮಥಿಂಗ್ ಸಮಥಿಂಗ್ ನಿಮ್ಗೆ ಹೇಳಲ್ಲ ಅಲ್ಲಿ ವರ್ಕ್ ಏನು ಅಂತ. ಅಲ್ಲ, ಯಾವುದೋ ಒಂದು ನಾಯಿ ಆಸ್ಪತ್ರೆ, ಓಕೆ, ಅದು ಬಾಚಣಿಗೆ ಮುರಿದೋಯ್ತು ಅಂತ ಹತ್ಕೊಂಡು ಸ್ವಲ್ಪ ದುಡ್ಡು ಕಟ್ ಮಾಡ್ಕೊಂಡ. ಮುಗೀತ ಅಲ್ಲಿಗೆ. ಅದೆಷ್ಟೋ ಒಂದು ತಿಂಗಳು 3 ತಿಂಗಳು 20 ದಿನಕ್ಕೆ ಅವ್ನು ಕೊಟ್ಟದ್ದೇ ಒಂದು 3,000 ಏನೋ, ಅದೆಲ್ಲೋ ತಂದು ಇಳಿಸ್ತಾ. ಎಲ್ಲ ಒಂಥರ ಜ್ಞಾನ ತಪ್ಪೋದಂಗೆ ಆಗಿತ್ತು. ಅದ್ರೊಳಗೆ ಕೊಂಡೋಗ್ಬಿಟ್ಟು ಅವನ ಮನೆ ಒಳಗೆ. ಅಲ್ಲಿಂದ ಬಂದೆ. ಆಪ್ತ ಮಿತ್ರ ಸಿನಿಮಾ ರಿಲೀಸ್ ಆಗಿತ್ತು. ಹುಡುಗರಿಗೆಲ್ಲ ಸ್ವೀಟ್ ಕೊಡ್ಸಿನಿ. ಚಾಮರಾಜನಗರ ನಮ್ಮ ಅಡ್ಡ, ನಳಂದ ಥಿಯೇಟ್ರು ಚಾಮರಾಜನಗರ, ಅಲ್ಲೆಲ್ಲ ನಮ್ಮ ಹುಡುಗರಿಗೆಲ್ಲ ಕೆಲಸ ಮಾಡ್ತಿದ್ವಲ್ಲ, ಅದೇ ನಮ್ಮ ಅಡ್ಡ. ಹುಡುಗರಿಗೆಲ್ಲ ಸ್ವೀಟಾಗಿ ಕೊಡಿಸಿ ಎಂಜಾಯ್ ಮಾಡಿರೋದು ಒಂಥರ ಜೈಲಿಂದ ರಿಲೀಸ್ ಆಗಿನಿ ಅನ್ನೋ ಥರ ಫೀಲು ನನಗೆ. ಅದಾದಮೇಲೆ ಗುಡ್ದಳ್ಳಿ ಬಿದ್ದು, ಹೊಸ ಗುಡ್ದಳ್ಳಿ ನಮ್ಮ ಊರು ಇದ್ದಂಗೆ. ಎಷ್ಟು ವರ್ಷ, ಒಂದು 5 ವರ್ಷ ಇಸ್ಪೀಟ್ ಕ್ಲಬ್ಬು. ಅಲ್ಲಿ BHL, Bapuji Nagar ಇವೆಲ್ಲ ನಮ್ಮ ಅಡ್ಡ ನಮಗೆ ಬೆಂಗಳೂರಲ್ಲಿ ಇದ್ದಾಗ. ಹೆಂಗಿತ್ತು ಅಂದರೆ ಆಗ ಒಳ್ಳೆ ಅದನ್ನ ನೆನ್ಸ್ಕೊಂಡ್ರೆ ಕೆಲವೊಂದು ಸಲ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಫೀಲ್ ಆಯಿತು. ಏನು ನಾವು ಒಂದು 4-5 ವರ್ಷ ಇಸ್ಪೀಟ್ ಕ್ಲಬ್ಬಲ್ಲಿ ವರ್ಕ್ ಮಾಡ್ತಿದ್ದೋ, ಅಲ್ಲಿ ಓನರು ತೀರೋಗ್ಬಿಟ್ರು. ಓನರ್ ತೀರೋದ್ಮೇಲೆ ಏನಾಯಿತು ಅಂತಂದರೆ ಅಲ್ಲಿ ಪಂಟ್ರು ನಾವೇ ಆಗೋದು. ಬೆಳಿಗ್ಗೆ ಬೋನಸ್ ಟೇಬಲ್ ಕೂತ್ಕೊಂಡ್ರೆ ನೈಟು 10 ಗಂಟೆ ಗಂಟನೂ ನಾವೇ ಇಸ್ಪೀಟ್ ಆಡೋವು. ಆ ದುಡ್ಡು ಹೋಗ್ಲಿ ಬರಲಿ ಕಂಪ್ನಿದು ಅಂತಲೇ ಕೂತ್ಕೊತಿದ್ದು. ಕಸ್ಟಮರ್ಗೆ ಬಿಟ್ಕೊಡೋಕ್ಕೆ ಆಮೇಲೆ ಬಿಟ್ಕೊಡ್ತಿರ್ಲಿಲ್ಲ, ಓನರ್ ಇರ್ನಿಲ್ವಲ್ಲ. ಬಿಡ್ಜ್ವೆ ಬಿಡ್ಜ್ವೆ ಅಲ್ಲಿ ಸ್ಯಾಟ್ಲೈಟು ಬಿಡ್ಜ್ವೆ ಅಲ್ಲಿ ಹೋಗೋದು, ಸಿಪಿ ಪರೋಟ ಅವೇನೇನೋ ಕುಸ್ಕ ಇವು ತಗೊಳ್ಳೋದು, ತಿನ್ಕೊಳ್ಳೋದು, ಅಲ್ಲಿದಲ್ಲೇ ದುಡ್ಡ ತೀರಿಸ್ಬಿಡೋದು. ಅವತ್ತು 2008ನೇ ಇಸ್ವಿಲಿ ನಾನು ಮೊಬೈಲ್ ತಗೊಂಡಿದ್ದೆ. ಒಂದು 2008ನೇ ಇಸ್ವಿಲಿ 5,500 ಕೊಟ್ಟು ಕೀಪ್ಯಾಡ್ ಮೊಬೈಲು. ಅದುವೇ ಕೀಪ್ಯಾಡ್ ಮೊಬೈಲು ಒಂದು ಇದಕ್ಕಿಂತ ಸ್ವಲ್ಪ ಚಿಕ್ಕದಾಗೆ ಇತ್ತು. ಅದು ಯಾರೋ ಒಬ್ಬ ಒಂದಿಷ್ಟುದ್ದ ಸೆಟ್ರೆ ಎತ್ಬಿಟ್ಟು ಒಂದೆರಡು ದಿನ ಕೆಲ್ಸಕ್ಕೆ ಬಂದಿದ್ದ, ಒಂದಿಷ್ಟುದ್ದ ಸೆಟ್ರೆ ಎತ್ಬಿಟ್ಟು ಮೊಬೈಲ್ ತಗೊಂಡೋಗಿದ್ದ. ಅವತ್ತಿನ ಇದರಲ್ಲಿ 2008ರಲ್ಲಿ ಚಿನ್ನ ಗಿನ್ನ ಎಲ್ಲ ಸಿಕ್ಕಾಪಟ್ಟೆ ಕಮ್ಮಿ ಇತ್ತು. ನಾನು ಅವತ್ತೇ ದಿನಕ್ಕೆ 500 ರೂಪಾಯಿ ಸಂಪಾದನೆ ಮಾಡ್ತಿದ್ದೆ. ಎಲ್ಲ ಹೋಯ್ತು. ಆಮ್ಯಾಕೆ ಒಬ್ಬನೇ ಮಗ ಅಲ್ವಾ, ಇತ್ತಾಗೆ ಮನೆ ಕಡೆ ನೋಡ್ಕೊಳ್ಳೋರಿಲ್ಲ ಅಂತ ಅಂದ್ಬಿಟ್ಟು ಇತ್ತಾಗ ಆರು ಬಂದೆ ಊರ ಕಡೆಗೆ.
ಹೊಡಿ.